ನಾನೀಗ ಅದನ್ನೇ ಕೇಳೋಳಿದ್ದೆ, ನಮ್ಮ ಇಸ್ರೋ ಆ ಇಡೀ ಏನು ಅಲ್ಲ, ಇನ್ ಇವ್ರ ಕೈಲಿ ಏನು ಅಂತರ ಏನದು ಅಂತರಿಕ್ಷಕ್ಕೆ ಬಾಹ್ಯಾಕಾಶಕ್ಕೆ ಹೋಗಕ್ ಆಗೋದಿಲ್ಲ ಅನ್ನೋ ಮಟ್ಟಕ್ಕೆ ಹಂಗಿರ್ಬೇಕಾದ್ರೆ ಆ ಚಂದ್ರಯಾನ ತ್ರೀ ಆಗಿರ್ಬೋದು, ಗೋವಿಂದ ಟೂ ಆಗಿರ್ಬೋದು, ಇದೆಲ್ಲ ಸಾಧಿಸಿ ಎಲ್ಲ ಇಡೀ ಪ್ರಪಂಚನೇ ನಮ್ಮ ಭಾರತದ ಹತ್ರ ತಿರುಗಿ ನೋಡುವಂತೆ ಮಾಡ್ತು. ಇದರ ಮುಂದಿನ ನಡೆ ಯಾವ ರೀತಿ ಇರುತ್ತೆ
ನೋಡಿ, ಇದನ್ನು ಇಸ್ರೋದವ್ರು ಹೇಳಬೇಕು.
ಹ್ಮ್ ಅಂದ್ರೆ ನೀವು ಇಪ್ಪ ಮೂವತ್ತೇಳು ವರ್ಷಗಳ ಕಾಲ ಅಲ್ಲಿ ಸೇವೆ ಸಲ್ಲಿಸಿದ್ದೀರಿ.
ನಾನು ಒಬ್ಬ ವಿಜ್ಞಾನ ಲೇಖಕನಾಗಿ ಮೂವತ್ತೇಳು ವರ್ಷ ನಾನು ಇಸ್ರೋದಲ್ಲಿದ್ದೆ, ಅದು ನನ್ನ ಭಾಗ್ಯ.
ಹಾ
ಇಸ್ರೋ ನನಗೆ ಬೇಕಾದ್ದನ್ನೆಲ್ಲ ಕೊಟ್ಟಿದೆ, ಸಂಬಳ ಕೊಟ್ಟಿದೆ, ಅನೇಕ ಸವಲತ್ತುಗಳನ್ನು ಕೊಟ್ಟಿದೆ, ಪದೋನ್ನತಿನ ಕೊಟ್ಟಿದೆ.
ಹ್ಮ್ ಹ್ಮ್
ಆದರೆ ಎಲ್ಲದಕ್ಕಿಂತ ಇಸ್ರೋ ನನಗೆ ವಿದ್ಯೆ ಕೊಟ್ಟಿದೆ.
ಹ್ಮ್ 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 ಹ್ಮ್
ಅಂತಹ ಒಂದು ಉನ್ನತ ಸಂಸ್ಥೆ ಅದು. ಮೂವತ್ತೇಳು ವರ್ಷ ನಾನು ಕೆಲಸ ಮಾಡಿದ್ದೆ ಅನ್ನೋದೇ ನನಗೆ ಸಂತೋಷ ಇದು.
ಹ್ಮ್ ಹ್ಮ್
ಇವಾಗ ಇಲ್ಲಿದ್ದೀನಿ, ಜವಾಹರ್ಲಾಲ್ ನೆಹರು ತಾರಾಲಯದ ನಿರ್ದೇಶಕನಾಗಿ. ಆದರೆ ನನ್ನ ಇಸ್ರೋದ ಸಹಭಾಗಿತ್ವ ನನಗೆ ಬಹಳ ಇವತ್ತು ಸಂತೋಷ ಕೊಡುತ್ತೆ.
ಹ್ಮ್ ಹ್ಮ್
ಮುಂದಿನ ಕಾರ್ಯಕ್ರಮಗಳೇನು ಅಂದರೆ ಇಸ್ರೋದು ಈಗಾಗಲೇ ಮೊನ್ನೆ ಈ ಇತ್ತೀಚೆಗೆ ವರದಿಗಳು ಬಂತು, ಚಂದ್ರಯಾನ ಐದು ಇದು ಜಪಾನ್ ದೇಶದ ಜೊತೆ ಸಹಯೋಗದಿಂದ ನಡೆಸಲಾಗ್ತಾ ಇರುತ್ತೆ, ನಡೆಸಲಾಗತ್ತೆ ಅಂತ ಹೇಳ್ತಾ ಇದೆ.
ಆಯ್ತು. ಹ್ಮ್ ಹ್ಮ್ ಹ್ಮ್
ಇದು ಚಂದ್ರನ ಧ್ರುವ ಪ್ರದೇಶದಲ್ಲಿ, ಅದು ದಕ್ಷಿಣ ಧ್ರುವದ ಹತ್ತಿರ
ಹ್ಮ್ ಹ್ಮ್ ಹ್ಮ್
ಅದರ ಅನ್ವೇಷಣೆಗೆ ಸಂಬಂಧಿಸಿದಂತೆ ಅದರ ಮೇಲೆ ಇಳಿಯುವಂತಹ ಒಂದು ಕಾರ್ಯಕ್ರಮ ಜಪಾನ್ನ ಸಹಯೋಗದಲ್ಲಿ.
ಹ್ಮ್ ಹ್ಮ್ ಹ್ಮ್
ಜಪಾನು ನಮ್ಮ ಜೊತೆ ಸೇರಿಕೊಳ್ಳುತ್ತೆ. ಇನ್ನು ಚಂದ್ರಯಾನ ನಾಲ್ಕು, ಅದಕ್ಕೆ ಮುಂಚೆ ಚಂದ್ರಯಾನ ನಾಲ್ಕು ಈಗೇನಪ್ಪ ಅಂದರೆ, ಇವಾಗ ನೋಡಿ ಚಂದ್ರಯಾನ ಒಂದರಲ್ಲಿ ನಾವು ಚಂದ್ರನತ್ತ ಹೋಗಿ ಚಂದ್ರನ ಸುತ್ತುತ್ತೀವಿ, ನಮಗೆ ಬೇಕಾದ ಒಂದು ಪ್ರದೇಶದಲ್ಲಿ ಚಂದ್ರನ ಮೇಲೆ ಅಪ್ಪಳಿಸ್ತೀವಿ ಅನ್ನೋದನ್ನು ನಾವು ಸಾಬೀತು ಮಾಡಿದ್ವಿ.
ಹ್ಮ್ ಹ್ಮ್
ಚಂದ್ರಯಾನ ಎರಡರಲ್ಲಿ ಪ್ರಯತ್ನಿಸಿದ್ವಿ ಚಂದ್ರನ ಮೇಲೆ ಇಳಿಯೋದಕ್ಕೆ, ಅದಾಗಲಿಲ್ಲ.
ಹೌದು.
ಆದರೆ ಚಂದ್ರನನ್ನು ಸುತ್ತುತ್ತಲೇ ಚಂದ್ರನ ಸ್ಫುಟವಾದ ಚಿತ್ರಗಳನ್ನು ತೆಗಿತಾ ಇವತ್ತು ಈ ಕ್ಷಣನೂ ನಮ್ಮ ನೌಕೆ ತೆಗೀತಾ.
ಹ್ಮ್
ಚಂದ್ರಯಾನ ಎರಡು ನೌಕೆ, ಮೂರಲ್ಲ ಎರಡು, ಮೂರು ಇಳಿದಿದೆ.
ಎರಡು ಇಳ್ದಿದೆ.
ಚಂದ್ರಯಾನ ಮೂರರಲ್ಲಿ ಇಳಿದ್ವಿ.
ಹ್ಮ್
ಮುಂದಿನ ಕಾರ್ಯಕ್ರಮ ಏನು ಅಂದರೆ ಚಂದ್ರನ ಕಲ್ಲು ಮಣ್ಣುಗಳನ್ನು ಸಂಗ್ರಹಿಸಿಕೊಂಡು ಭೂಮಿಗೆ ತರೋದು.
ಹ್ಮ್ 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 ಹ್ಮ್
ಅದು ಚಂದ್ರಯಾನ. ಇದು ಅತ್ಯಂತ ಸವಾಲಾತ್ಮಕವಾದ ಒಂದು ಕೆಲಸ.
ಹ್ಮ್ ಹ್ಮ್ ಹ್ಮ್
ಮಂಗಳ ಗ್ರಹದ ವಿಷಯದಲ್ಲೂ ಅಷ್ಟೆ.
ಹ್ಮ್
ಮಂಗಳ ಗ್ರಹದ ವಿಷಯದಲ್ಲಿ ಮೊದಲ ಬಾರಿಗೆ ನಾವು ಮಂಗಳ ಗ್ರಹಕ್ಕೆ ಎರಡು ಸಾವಿರದ ಹದಿಮೂರರಲ್ಲಿ ನೌಕೆಯೊಂದನ್ನು ಉಡಾಯಿಸಿ ಎರಡು ಸಾವಿರದ ಹದಿನಾಲ್ಕರಲ್ಲಿ ಮಂಗಳ ಗ್ರಹಕ್ಕೆ ತೆರಳಿದ್ವಿ. ಎಷ್ಟು ದೂರ ಹೋದೋಪ್ಪ ಅನ್ನೋದಕ್ಕೆ ನೋಡಿ, ಚಂದ್ರನ ಮೇಲೆ ನಾವು ಹೋಗೋದಕ್ಕೆ, ಚಂದ್ರನತ್ತ ಹೋಗಿ ಚಂದ್ರನ ಮೇಲೆ ಇಳಿಯೋದಕ್ಕೆ ಚಂದ್ರ ಭೂಮಿಯಿಂದ ಎಷ್ಟು ದೂರದಲ್ಲಿದ್ದಾನೆ ಅಂದರೆ ಕೇವಲ ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ ಕಿಲೋಮೀಟ್ರ್, ಮೂರು ಲಕ್ಷ ಎಂಬತ್ನಾಲ್ಕು ಸಾವಿರ.
ಹ್ಮ್ ಹ್ಮ್
ಅದೇ ಮಂಗಳ ಗ್ರಹ ಭೂಮಿಗೆ ಅತಿ ಹತ್ತಿರದಲ್ಲಿದ್ದಾಗಲೂ ಆರು ಕೋಟಿ ಕಿಲೋಮೀಟ್ರ್ ದೂರ ಇದೆ.
ಹ್ಮ್
ಅಷ್ಟು ದೂರ ಹೆಂಗೆ? ಆದರೆ ಹೀಗೆ ಇಲ್ಲಿ ಎದುರಿಗಿದೆ, ನಾನು ಅಲ್ಲಿ ಹೋಗ್ಬಿಡ್ತೀನಿ ಎದುರಿಗೆ ಅಂತ ಆ ರೀತಿ ಅಲ್ಲ ಇದು.
ಹ್ಮ್
ಭೂಮಿ ಮೇಲೆ ಬೆಂಗಳೂರಿಂದ ಮೈಸೂರಿಗೆ ಇದೇ ರೂಟಲ್ಲಿ ಹೋಗ್ತೀನಿ ಆ ಥರ ಅಲ್ಲ ಅದು.
<laughs> ಹಾ ಹಾ ಹಾ
ಭೂಮಿಯಿಂದ ಅಬ್ಬಬ್ಬ ಅಂದರೆ ಆರು ಕೋಟಿ ಕಿಲೋಮೀಟರ್ ದೂರದಲ್ಲಿರುವಂಥ, ಅಬ್ಬಬ್ಬ ಅಲ್ಲ, ಅತಿ ಹತ್ತಿರದಲ್ಲಿದ್ದಾಗ ಆರು ಕೋಟಿ ಕಿಲೋಮೀಟರ್ ದೂರದಲ್ಲಿರುವಂತಹ ಮಂಗಳ ಗ್ರಹಕ್ಕೆ ಹೋಗೋಕ್ಕೆ ನಾವು ಹತ್ತು ತಿಂಗಳುಗಳ ಕಾಲ ತಗೊಂಡು ಅರವತ್ತೇಳು ಕೋಟಿ ಕಿಲೋಮೀಟರ್ಗಳು ಸೂರ್ಯನ ಸುತ್ತ ಹೋಗ್ಬೇಕಾಯ್ತು.
ಹ್ಮ್. ಹ್ಮ್.
ಆ ಥರ ಹೋದ್ರೇ ದಕ್ಷವಾಗಿ ನಾವು ತೆರಳೋದಕ್ಕೆ ಸಾಧ್ಯ.
ಹ್ಮ್ ಹ್ಮ್ ಹ್ಮ್.
ಆದರೆ ಅಲ್ಲಿ ಹೋದ ಮೇಲೆ ಅರವತ್ತೇಳು ಕೋಟಿ ಕಿಲೋಮೀಟರ್ ನೌಕೆನ ಪಯಣ ಮಾಡುವಂತೆ ಮಾಡಿದ ಮೇಲೂ ಕೂಡ ಮಂಗಳ ಗ್ರಹದಿಂದ ಕೇವಲ ನಾನ್ನೂರು ಕಿಲೋಮೀಟರ್ ದೂರದಲ್ಲಿ ಹಾದು ಹೋದು ನಿಖರವಾಗಿ.
ಹ್ಮ್.
ಆಮೇಲೆ ಅದನ್ನು ಮಂಗಳ ಗ್ರಹದ ಕಕ್ಷೆಗೆ ಹಾಕಿದ್ರು. ಹೀಗಾಗಿ ಏಷ್ಯಾದ ಮೊದಲ ರಾಷ್ಟ್ರ, ಮಂಗಳ ಗ್ರಹವನ್ನು ತಲುಪಿದ ಮೊದಲ ರಾಷ್ಟ್ರ ಅಂತ ಭಾರತ. ಅದಾದಮೇಲೆ ಉದ್ದೇಶ ಎಲ್ಲವೂ ಪೂರೈಸಿದ ನಂತರ ಮಂಗಳ ಗ್ರಹವನ್ನು ಅನ್ವೇಷಿಸುವ ಸಂಬಂಧದಲ್ಲಿ ಮೊದಲ ಪ್ರಯತ್ನದಲ್ಲೇ ಶೇಕಡ ನೂರಕ್ಕೆ ನೂರರಷ್ಟು ಜಯ ಸಾಧಿಸಿದ ದೇಶ ಭಾರತ.
ಹ್ಮ್. ಹೌದು, ನಮ್ಮ ಭಾರತ.
ಇವತ್ತು ಸೂರ್ಯನ ಅನ್ವೇಷಣೆ ನಡೆಸ, ಸೂರ್ಯನ ಹತ್ತಿರ ಹೋಗಲ್ಲ, ಆದರೆ ಭೂಮಿಯಿಂದ ಹದಿನೈದು ಲಕ್ಷ ಕಿಲೋಮೀಟರ್ ಆಚೆ ಒಂದು ವಿಶೇಷ ಪ್ರದೇಶ ಇದೆ.
ಹಾ. ಹ್ಮ್.
ಅಲ್ಲಿ ನಮ್ಮ ಆದಿತ್ಯ ಎಲ್ ಒನ್ ನೌಕೆನ ಕಳಿಸಿ ಇವತ್ತು ನಾವು ಸೂರ್ಯನ ಅನ್ವೇಷ, ಸೂರ್ಯನನ್ನು ಇಪ್ಪತ್ನಾಲ್ಕು ಗಂಟೆ ವೀಕ್ಷಣೆ ಮಾಡ್ತಾಯಿದ್ದೀವಿ ಆದಿತ್ಯ ಎಲ್ ಒನ್ನ ನೆರವಿನ.
ಅಬ್ಸರ್ವ್. ಹ್ಮ್.
ಹೀಗೆ ವಿಜ್ಞಾನವನ್ನು ಅನುಸರಿಸುವ ಮೂಲಕ, ವಿಜ್ಞಾನವನ್ನು ಒಂದು ಅಭಿಯಾನವನ್ನಾಗಿ ಪರಿಗಣಿಸುವ ಮೂಲಕ, ಮಿಷನ್ನಾಗಿ ಭಾರತ ಅಂತರಿಕ್ಷ ಕ್ಷೇತ್ರದಲ್ಲಿ ಸಾಕಷ್ಟು ಮುಂದೆ ಸಾಗಿದೆವು.
ಹ್ಮ್.
ರಾಕೆಟ್ಗಳ ಕ್ಷೇತ್ರದಲ್ಲಿ, ಉಪಗ್ರಹಗಳ ಕ್ಷೇತ್ರದಲ್ಲಿ. ಇಲ್ಲ ಅಂದರೆ ನಮ್ಮ ರಾಕೆಟ್ಗಳಲ್ಲಿ ಉಪಗ್ರಹಗಳನ್ನು ಹಾರಿಸೋದಕ್ಕೆ ಬೇರೆಯವರು ಯಾಕೆ ಬರ್ತಾರೆ? ನಾನ್ನೂರ ಮೂವತ್ತಕ್ಕೂ ಹೆಚ್ಚು ಉಪಗ್ರಹಗಳನ್ನು ನಾವು ಉಡಾಯಿಸಿದ್ವಿ. ಈ ರಾಕೆಟೇ ಎಪ್ಪತ್ತೆರಡು ವಿದೇಶಿ ಉಪಗ್ರಹಗಳನ್ನು ಉಡಾಯಿಸಿದೆ ಇದೇ ರಾಕೆಟ್.
ಹ್ಮ್. ಹ್ಮ್.
ಹಾಗಾಗಿ ಭಾರತ ಅಂತರಿಕ್ಷದಲ್ಲಿ ತುಂಬ ಸಾಧಿಸಿದೆ.
ಹ್ಮ್.
ಆದರೆ ಆ ಸಾಧನೆಯ ಮಹತ್ವ ಏನು, ಅದರ ಸ್ವರೂಪ ಏನು, ಅದರ ಪ್ರಾಮುಖ್ಯ ಏನು, ಇದನ್ನು ಇಂದಿನ ಪೀಳಿಗೆಯ ಮಕ್ಕಳಿಗೆ ಹೇಳಬೇಕು.
ಹ್ಮ್. ಹೌದು.
ಅವರು ಅದರಿಂದ ಪ್ರಭಾವಿತರಾಗಿ, ಓ ನಮ್ಮ ಹಿಂದಿನ ಪೀಳಿಗೆಯವರು, ನಮ್ಮಪ್ಪ ಅಮ್ಮಂತರದವರು ಇಷ್ಟೆಲ್ಲ ಸಾಧನೆ ಮಾಡಿದರೆ ನಾನು ಇನ್ನೂ ಹೆಚ್ಚಿನದು ಮಾಡ್ಬೋದಲ್ವಾ, ಮಾಡ್ತೀನಿ ನಾನು ಅನ್ನುವಂತಹ ಅವರಿಗೆ ಪ್ರೇರಣೆ ದೊರಕಬೇಕು.
ಹಾ. ಹ್ಮ್.
ಆ ಕೆಲಸಗಳು ಆಗ್ತಾಯಿದೆ. ಆ ಕೆಲಸದಲ್ಲಿ ಇಸ್ರೋದ ಜೊತೆ ನಾವು ವಿಜ್ಞಾನವನ್ನು ಜನಪ್ರಿಯಗೊಳಿಸೋದಕ್ಕೆ ನೆಹರು ತಾರಾಲಯ ಇದೆ, ಜವಾಹರ್ಲಾಲ್ ನೆಹರು ತಾರಾಲಯ ಬೆಂಗಳೂರಿನಲ್ಲಿ ಅನೇಕ ವಿಜ್ಞಾನ ಕಾರ್ಯಕ್ರಮಗಳನ್ನು, ವಿಜ್ಞಾನವನ್ನು ಜನಪ್ರಿಯಗೊಳಿಸುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ವಿಜ್ಞಾನ ವಿಜ್ಞಾನವನ್ನು ಕಲಿಯುವಂತಹ ವಿದ್ಯಾರ್ಥಿಗಳ, ಅಂದರೆ ಎಂಜಿನಿಯರಿಂಗ್ ಅಲ್ಲ, ವಿಜ್ಞಾನವನ್ನು, ಮೂಲಭೂತ ವಿಜ್ಞಾನ, ಬೇಸಿಕ್ ಸೈನ್ಸ್ ಕಲಿಯುವಂತಹ ವಿದ್ಯಾರ್ಥಿಗಳಿಗೆ ಅವರ ಮನಸ್ಸು ಅವರ ಮನಸ್ಸು ಸಂಶೋಧನೆಯತ್ತ ಸಾಗಲಿ ಎನ್ನುವಂತಹ ಅನೇಕ ಕಾರ್ಯಕ್ರಮಗಳನ್ನು ಅಸಂಪ್ರಾದ ಅಸಂಪ್ರದಾಯಿಕವಾದ ಅಂದರೆ ನಾನ್ ಫಾರ್ಮಲ್ ವೈ ವಿಜ್ಞಾನ ಶಿಕ್ಷಣವನ್ನು, ಸೈನ್ಸ್ ಎಜುಕೇಷನ್ನ ನಾವು ನೀಡ್ತಾ ಇದ್ದೀವಿ.
ವಿಜ್ಞಾನ, ಸೈನ್ಸ್. ಹ್ಮ್. ಹ್ಮ್. ಹ್ಮ್ ಹ್ಮ್
ಅದು ಸಾಕಷ್ಟು ಫಲ ಕೊಟ್ಟಿದೆ. ಆ ಒಂದು ವಿಜ್ಞಾನ ಕಾರ್ಯಕ್ರಮದಲ್ಲಿ, ಶಿಕ್ಷಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಬೇರೆ ಬೇರೆ ಸಂಶೋಧನಾ ಕ್ಷೇತ್ರಕ್ಕೆ, ಸಂಶೋಧನಾ ಸಂಸ್ಥೆಗಳಿಗೆ ಹೋದವರು ಇವತ್ತಿಗೂ ಆ ಕೃತಜ್ಞತೆಯಿಂದ ಇಲ್ಲಿ ಬಂದು ಪುನಃ ಇಂದಿನ ಪೀಳಿಗೆಯವರಿಗೆ ಪಾಠ ಮಾಡ್ತಾರೆ.
ಹ್ಮ್ ಹ್ಮ್ ನೈಸ್.
ಹಾಗಾಗಿ ವಿಜ್ಞಾನವನ್ನು ನಾವು ಕಲಿಯೋದ್ರಿಂದ ನಮ್ಮ ದೇಶಕ್ಕೆ, ನಮಗೆ, ನಮ್ಮ ಕುಟುಂಬಕ್ಕೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ, ಇಡೀ ಮನುಕುಲಕ್ಕೂ ಸಾಕಷ್ಟು ಪ್ರಯೋಜನಗಳಿದೆ ಅನ್ನೋದನ್ನು ನಮ್ಮ ಯುವ ಪೀಳಿಗೆ ಮಕ್ಕಳು ಮನಗಂಡ್ರೆ ಆಗ ಭಾರತ ಅನೇಕ ಕ್ಷೇತ್ರಗಳಲ್ಲಿ ಇವತ್ತು ಏನು ಸಾಧಿಸಿದೆಯೋ ಅದಕ್ಕಿಂತ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಏರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ನನ್ನ.
ಹ್ಮ್ ಈಗ ಕೊನೆಯ ಪ್ರಶ್ನೆಗೆ ಬರೋದಾದ್ರೆ ಸರ್, ಈ ಒಂದು ಅಂತರಿಕ್ಷ ಯಾನಕ್ಕೆ ಎಷ್ಟು ಖರ್ಚು ತಗಲ್ಬೋದು? ಒಬ್ಬ ಅವಾಗ ಆ ಗಗನಯಾತ್ರಿ ಟ್ರೈನಿಂಗಿಗೂ ಕೂಡ ಅಷ್ಟೇ ಖರ್ಚಾಗತ್ತೆ. ಈ ಒಂದು ಪ್ರೋಸೆಸ್ ಯಾವ ರೀತಿ ಇರುತ್ತೆ?
ನೋಡಿ, ಅಂತರಿಕ್ಷ ಯಾನ ಅನ್ನೋದು ಖರ್ಚಿನ ದೃಷ್ಟಿಯಿಂದ ಖರ್ಚು ಜಾಸ್ತಿ ಅಂತಲೇ ಹೇಳ್ಬೋದು.
ಹ್ಮ್ ಹ್ಮ್ ಹೌದು.
ಆದರೆ ಯಾವುದಕ್ಕೆ ಹೋಲಿಸ್ತೀರ? ಆದರೆ ಯಾಕೆಂದರೆ ಇದರಲ್ಲಿ ಪರೀಕ್ಷೆ ಮಾಡಿ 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 ಮತ್ತೆ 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 ಮತ್ತೆ, ಇಲ್ಲಾಂದರೆ ಎಲ್ಲಿ ಯಾವ್ದಾರ ಒಂದು ಸಣ್ಣ ತುಣುಕು
ಹ್ಮ್ ಹ್ಮ್
ಕೂದಲೆಳೆಯಷ್ಟು ತಪ್ಪಾಗಿದ್ರೂ ಕಷ್ಟ ಅಂತರಿಕ್ಷ ಅನ್ನೋದು. ಹಾಗಾಗಿ ಮತ್ತೆ ಮತ್ತೆ ಪರೀಕ್ಷೆ ಮಾಡಬೇಕು.
ಹೌದು.
ಆದರೆ ಭಾರತ ಒಂದು ಸಾಬೀತು ಮಾಡಿಬಿಟ್ಟಿದೆ ಇಡೀ ಜಗತ್ತಿನಲ್ಲಿ.
ಹಾ, ಕಮ್ಮಿ ದುಡ್ಡಲ್ಲಿ,
ಒಂದು ಹಾಂ ನಾವು ಅತ್ಯುತ್ತಮವಾದ ಚಂದ್ರನ ಅನ್ವೇಷಣೆ ಆಗಲಿ ಅಥವಾ ಸೂರ್ಯನ ಅನ್ವೇಷಣೆನೇ ಆಗಲಿ, ಮಂಗಳ ಗ್ರಹದ ಅನ್ವೇಷಣೆ ನಾವು ನಡೆಸೋದಕ್ಕೆ ಸಾಧ್ಯ. ಅದೊಂದೇ ಅಲ್ಲ, ಸಾಕಷ್ಟು ಕಡಿಮೆ ದುಡ್ಡಲ್ಲಿ ನಾವು ನಡೆಸ್ಬೋದು ಅನ್ನೋದನ್ನು ಸಾಬೀತು ಮಾಡಿದೆ.
ಕಡಿಮೆ ದುಡ್ಡಲ್ಲಿ ಮಾಡ್ತೀವಿ. ಹೌದು, ಅದನ್ನು
ಅದು ಮುಖ್ಯ.
ಹೌದು.
ಹಾಗಾಗಿ ಹಾಗಾಗಿ ನಮ್ಮ ಹತ್ರ ಬರ್ತಾ ಇದ್ದಾರೆ ನಮ್ಮ ರಾಕೆಟ್ಗಳು. ಇದು ಒಂದು ಬರೀ ಖರ್ಚು ಕಮ್ಮಿ ಅಂತ ಬರ್ತಿಲ್ಲ ನಮ್ಮ ಹತ್ರ, ಬೇರೆ ಬೇರೆ ಅನುಕೂಲಗಳು, ಅಡ್ವಾಂಟೇಜಸ್ಸು ಇದೆ.
ಹ್ಮ್ ಹ್ಮ್ ಟೆಕ್ನಿಕಲಿ ಕೂಡ ತುಂಬಾ
ಇದು ಒಂದು ಕೆಲ ಮಟ್ಟಿಗೆ ಅಂತ ಹೇಳಿ
ಹ್ಮ್ ಟೆಕ್ನಿಕಲಿ ನೋಡೋದಾದ್ರೆ ನಮ್ಮ ಇಂಡಿಯಾ ಎಷ್ಟು ಮುಂದುವರೆದಿದೆ ವಿಜ್ಞಾನದಲ್ಲಿ?
ಖಂಡಿತ. ಅನ್ ಇದು ಇವಾಗ ಅಂತರಿಕ್ಷ ಅಂದರೆ ಬರೀ ರಾಕೆಟ್ ಅಲ್ಲ, ಇದಕ್ಕೆ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಇರುತ್ತೆ, ಇದರಲ್ಲಿ ಎಲೆಕ್ಟ್ರಿಕಲ್ ಇಂಜಿನಿಯರಿಂಗ್, ವಿದ್ಯುತ್ ಇಂಜಿನಿಯರಿಂಗ್, ಎಲೆಕ್ಟ್ರಾನಿಕ್ಸ್ ಇರುತ್ತೆ, ಕಂಪ್ಯೂಟರ್ ಸೈನ್ಸ್ ಇರುತ್ತೆ, ಗಣಕಯಂತ್ರಗಳಿಗೆ ಸಂಬಂಧಪಟ್ಟಿದ್ದು, ಸಾಫ್ಟ್ವೇರ್ದು ತಂತ್ರಾಂಶಗಳಿಗೆ ಸಂಬಂಧಪಟ್ಟಿದ್ದಿರುತ್ತೆ, ಕೆಮಿಕಲ್ ಇಂಜಿನಿಯರಿಂಗ್, ಈ ಎಲ್ಲ ಕ್ಷೇತ್ರದಲ್ಲೂ ನಾವು ಮುಂದುವರ್ತೀವಿ.
ಅಲ್ಲ, ಓವರ್ ಆಲ್ ಪೂರ್ತಿ. ಹ್ಮ್ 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 ಹ್ಮ್
ಜೊತೆಗೆ ಚಂದ್ರನನ್ನು ಅನ್ವೇಷ, ಇವತ್ತು ನೋಡಿ ಈ ವಿಕ್ರಮ್ ಇಳಿಯುವ ಕೋಶದಲ್ಲಿ ಮೂರು ವೈಜ್ಞಾನಿಕ ಉಪಕರಣಗಳು ನಮ್ಮದೇ ಇದೆ.
ಹ್ಮ್ ಹ್ಮ್
ಆ ಆ ರೀತಿ ಮೂಲಭೂತ ವಿಜ್ಞಾನಕ್ಕೆ ಸಂಬಂಧಿಸಿದಂತಹ ವಿಜ್ಞ ವೈಜ್ಞಾನಿಕ ಉಪಕರಣಗಳನ್ನು ನಿರ್ಮಾಣ ಮಾಡು ಮಾಡುವಂತಹ, ಅದರಿಂದ ಮಾಹಿತಿಯನ್ನು ಸಂಗ್ರಹಿಸುವಂತಹ ಸಾಮರ್ಥ್ಯನೂ ನಮಗಿದೆ.
ಹ್ಮ್
ಹೀಗಾಗಿ ಹೀಗಾಗಿ ಮೂಲಭೂತ ವಿಜ್ಞಾನ ಹಾಗೂ ತಂತ್ರಜ್ಞಾನ ಎರಡರಲ್ಲೂ ಸಾಕಷ್ಟು ಮುಂದೆ.
ಹ್ಮ್ ಈಗ ಜವಾಹರ್ಲಾಲ್ ಪ್ಲಾನೆಟೋರಿಯಂಗೆ ಬಂದ್ರೆ ಏನೇನಿದೆ ಈ ಒಂದು ಪ್ಲಾನೆಟೋರಿಯಂನಲ್ಲಿ?
ನೋಡಿ, ಮೊದಲನೇದಾಗಿ ನಮ್ಮಲ್ಲಿ ಜವಾಹರ್ಲಾಲ್ ನೆಹರು ತಾರಾಲಯಕ್ಕೆ ಪ್ರತಿ ವರ್ಷ ಇತ್ತೀಚೆಗಂತೂ ನಾಲ್ಕು ಲಕ್ಷ ಜನ ಭೇಟಿ ಕೊಡ್ತಾರೆ.
ಮುಂದಿನ ಎರಡು ತಿಂಗಳಂತೂ ಏಪ್ರಿಲ್ ಮೇನಲ್ಲಿ ನಮಗೆ ಬಿಡುವಿರೋದಿಲ್ಲ. ಯಾಕಂದರೆ ಬೇಸಿಗೆ ರಜದಲ್ಲಿ ಮಕ್ಕಳಿಗೋಸ್ಕರ ಒಂದು ಹತ್ತು ಕಾರ್ಯಕ್ರಮನ ನಡೆಸ್ತಾ ಇದ್ದೀವಿ. ಮೂರನೇ ಕ್ಲಾಸ್ ಮಕ್ಕಳಿಂದ ಹಿಡಿದು ಕಾಲೇಜ್ ಮಕ್ಕಳ ತನಕ, ಕಾಲೇಜ್ ಹುಡುಗರ ತನಕ ನಾವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದೀವಿ. ಅದನ್ನು ನಮ್ಮ ವೆಬ್ಸೈಟಲ್ಲಿ ಹಾಕ್ತೀವಿ. ಅನೇಕ ಕಾರ್ಯಕ್ರಮಗಳು ಆಯಾ ವಯಸ್ಸಿನವ್ರಿಗೆ ಯಾವ ಥರ ಬೇಕೋ ಅದೇ ರೀತಿ ಅದನ್ನು ಯೋಜಿಸಿ ರೂಪಿಸಿ ನಾವು ಇದು ಮಾಡ್ತೀವಿ, ಕಾರ್ಯಕ್ರಮಗಳನ್ನು ಮಾಡ್ತೀವಿ. ನಮ್ಮ ಆಕಾಶ ಮಂದಿರದ ಪ್ರದರ್ಶನಗಳು ಅತ್ಯಂತ ಜನಪ್ರಿಯವಾದವು. ಇದನ್ನು ನಾವೇ ಮಾಡ್ತೀವಿ, ಸಾಕಷ್ಟು ನಾವೇ ಬರಿತೀವಿ. ಅದು ಎರಡನೇದಾಯಿತು. ಇನ್ನೂ ವಿಚಾರ ಸಂಕಿರಣಗಳು, ಮಕ್ಕಳಿಗೆ ಬೇಕಾದ ಕಾರ್ಯಕ್ರಮಗಳು, ಆಕಾಶ ವೀಕ್ಷಣೆ. ಇವಾಗ ಇತ್ತೀಚೆಗಂತೂ ಗ್ರಹಗಳ ಪೆರೇಡ್ ಅಂತ ಏನೇನೋ ಹೇಳ್ತಾಯಿದ್ರು. ಏಳು ಗ್ರಹ ಕಾಣಿಸುತ್ತೆ, ಆರು ಗ್ರಹ ಕಾಣಿಸುತ್ತೆ, ಕಣ್ಣು ಕಾಣಿಸ್ತಾ ಇದ್ದಿದ್ದು ನಾಲ್ಕೇ, ಗರಿಷ್ಠ ಅಂದರೆ ನಾಲ್ಕು. ಆದರೆ ಐದು ಸಾವಿರ ಜನ ಬಂದು ನೋಡ್ಕೊಂಡು ಹೋದರು. ಹೀಗಾಗಿ ಸಾಮಾನ್ಯ ಜನರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ವಿಜ್ಞಾನದ ಬಗ್ಗೆ ಆಸಕ್ತಿ ಮೂಡಿಸೋದಕ್ಕೆ, ವೈಜ್ಞಾನಿಕ ಮನೋಭಾವನ ರೂಢಿಸೋದಕ್ಕೆ ಏನೇನು ಬೇಕೋ ಆ ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ಅದಲ್ಲದೆ ನಾನು ಹೇಳಿದೆ, ಅಸಂಪ್ರದಾಯಿಕವಾದ ಅಸಂಪ್ರದಾಯಿಕವಾದ ಅಂದರೆ ನಾನ್ ಫಾರ್ಮಲ್ ವಿಜ್ಞಾನ ಶಿಕ್ಷಣ ಅಂತ. ಇದರಲ್ಲಿ ನಾವು ಇನ್ನೂ ಪ್ರೈಮರಿ ಸ್ಕೂಲ್ನಲ್ಲಿ ಕಳೀತಾ ಇರುವಂತಹ ಚಿಣ್ಣರು ಅಂತ ಏನು ಹೇಳ್ತೀವಿ ಅಂಥವ್ರಿಗೆ ಬೇಕಾದ ಅವ್ರಿಗೆ ಟೈನಿ ಟಾಟ್ಸ್ ಅಂತ ಒಂದು ಕಾರ್ಯಕ್ರಮ ಮಾಡ್ತೀವಿ. ಓಕೆ, ಸೀಡ್ ಅಂತ ಒಂದು ಕಾರ್ಯಕ್ರಮ ಇದೆ, science education at the elementary developmental level ಅಂತ. ಮೂಲಭೂತವಾಗಿ ಚಿಕ್ಕವರಾಗಿದ್ದಾಗಲೇ ಮಕ್ಕಳಿಗೆ ವಿಜ್ಞಾನ ಬೋಧಿಸೋದು ಹೆಂಗೆ, ಅವ್ರಿಗೊಂದು ಕಾರ್ಯಕ್ರಮ. ಹೈಸ್ಕೂಲ್ ಮಕ್ಕಳಿಗೆ ಸೌ ಅಂತ ಒಂದು ಕಾರ್ಯಕ್ರಮ ಇದೆ, ಸೈನ್ಸ್ ಓವರ್ the weekend ಅಂತ. ಪ್ರತಿ ವಾರಾಂತ್ಯದಲ್ಲೂ ನಾವು ತರಗತಿನ ನಡೆಸ್ತೀವಿ. ಕಾಲೇಜು ಸ್ಕೂಲ್ ಇದ್ದ ಸ್ಕೂಲ್ ಇದ್ದಾಗ. ಮತ್ತು ಸಮ್ಮರಲ್ಲಿ ಮಾಡೋದು ಅಂದರೆ ಬೇಸಿಗೆಯಲ್ಲಿ ಮಾಡೋ ಕಾರ್ಯಕ್ರಮಗಳೇ ಬೇರೆ, ಇದು ವರ್ಷ ವರ್ಷ ಇಡೀ ವರ್ಷ ನಡೆಯೋದು. ಮೂರನೇದಾಗಿ ಕಾಲೇಜು ಮಕ್ಕಳಿಗೆ ಅದೇ ಹೇಳಿದ್ನಲ್ಲ, ಅವರು ಸಂಶೋಧನೆಗೆ ಹೋಗಬೇಕು ಅನ್ನೋದರಿಂದ ಫಿಸಿಕ್ಸ್, ಭೌತಶಾಸ್ತ್ರದ ಬಗ್ಗೆ ಹಾಗೂ ಜೀವಶಾಸ್ತ್ರದ ಬಗ್ಗೆ ಈಗಾಗಲೇ REAP, research education advancement programme ಅಂತ ಮಾಡ್ತಾಯಿದ್ವಿ. ಇಲ್ಲಿ ಓದಿದ ವಿದ್ಯಾರ್ಥಿಗಳೇ ನಾನು ಹೇಳಿದ್ದು ರಾಷ್ಟ್ರೀಯ ಅಂತಾರಾಷ್ಟ್ರೀಯ ವೈಜ್ಞಾನಿಕ ಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಾ ಇಲ್ಲಿ ಬಂದು ಕೃತಜ್ಞತೆಯಿಂದ ತಿರ್ಗಾ ಪಾಠ ಮಾಡ್ತಾ ಇದ್ದಾರೆ. ಈ ರೀತಿ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದಾರೆ. ಅದೇ ರೀತಿ ರೀಪ್ ಕಾರ್ಯಕ್ರಮ ಕೆಮಿಸ್ಟ್ರಿನಲ್ಲೂ ರಸಾಯನಶಾಸ್ತ್ರದಲ್ಲೂ ಮಾಡೋಣ ಅಂತಿದ್ದೀವಿ. ವಾಟರ್ ರಾಕೆಟ್ ಅನ್ನುವಂಥ ಒಂದು ಕಾರ್ಯಕ್ರಮನ, ನೀರಿನ ರಾಕೆಟ್, ಪುಟ್ಟ ರಾಕೆಟ್ಗಳನ್ನು ಮಕ್ಕಳಿಗೆ ಹೆಂಗೆ ನಿರ್ಮಾಣ ಮಾಡೋದು ಅಂತ ವೈಜ್ಞಾನಿಕವಾಗಿ ಹೇಳಿಕೊಟ್ಟು ಅವುಗಳನ್ನು ಉಡಾಯಿಸಿ ಒಂದು ಸ್ಪರ್ಧೆಯನ್ನು ಏರ್ಪಡಿಸೋದು, ಇಂಥ ಕಾರ್ಯಕ್ರಮಗಳು ಸಾಕಷ್ಟಿದೆ. ಅದನ್ನು ನಾನು ಯಾವಾಗ ನಾವು ಅದು ನಾವು ನಡೆಸ್ತೀವೋ ಖಂಡಿತ ತಮಗೂ ಹೇಳ್ತೀವಿ, ಬಂದು ಅದನ್ನು ವಿದ್ ಕವರ್ ಮಾಡಿ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡಬೇಕು ಅಂತ ನಾನು ಕೇಳ್ಕೊತೇನೆ.
Thank you sir, thank you so much. ನಿಮ್ಮ ಉಪಯುಕ್ತ ಮಾಹಿತಿ ನಮ್ಮ ವೀಕ್ಷಕರಿಗೂ ಕೂಡ, ಮತ್ತೆ ಎಷ್ಟೊಂದು ಜನಕ್ಕೆ ಒಂದು ಕುತೂಹಲ ಇರುತ್ತೆ, ಹೇಗಿರುತ್ತೆ ಬಾಹ್ಯಾಕಾಶ, ಅಂತಾರಾಷ್ಟ್ರೀಯ ಅಂತಾರಾಷ್ಟ್ರೀಯ ಬಾಹ್ಯಾಕ ಬಾಹ್ಯಾಕಾಶ ಅಂದ್ರೆ ಏನು, ಅಲ್ಲಿ ಹೇಗಿರ್ತಾರೆ ಅನ್ನೋ ತುಂಬಾ ಕುತೂಹಲ ಇರುತ್ತೆ. ಆ ಕುತೂಹಲಗಳಿಗೆಲ್ಲ ಉತ್ತರ ಕೊಟ್ರಿ, ಧನ್ಯವಾದಗಳು.
ಧನ್ಯವಾದಗಳು, ನಮಸ್ಕಾರ.
ಇದಾಗಿತ್ತು ಬಾಹ್ಯಾಕಾಶದ ಒಂದು ಆಕಾಶಕಾಯಗಳ ನಡುವೆ ಜೀವಿಸುವಂತಹ ಜೀವಿಸಿ ಬಂದಂತಹ sunitha williams ಅವರ ಮಾಹಿತಿ. ಹಾಗೆ ಬಾಹ್ಯಾಕಾಶ ಅಂದ್ರೆ ಹೇಗಿರುತ್ತೆ, ಅಲ್ಲಿನ ವಿಜ್ಞಾನ ಯಾವ ರೀತಿ ಇರುತ್ತೆ ಅನ್ನೋದು ಮಾಹಿತಿಯಾಗಿತ್ತು. ಮತ್ತಷ್ಟು ಉಪಯುಕ್ತ ಮಾಹಿತಿಗಾಗಿ ನೋಡ್ತಾ ಇರಿ Media Bazaar.